ಹ್ಞೂ
ಸ್ವಲ್ಪ ನನಗೆ ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ ಅದ.
ಹ್ಞೂ
ಹ್ಞೂ ಕೊಡಿ. ಇದು ನಮ್ಮ ಸಾಯಿಬಾಬಾ ಗುಡಿ ವತಿಯಿಂದ ರೀ.
ವಾ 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 ಹ್ಞೂ ಹ್ಞೂ
ಹಾಂ, ನೀವು ಬಂದ್ರೆ ಸಾಯಿಬಾಬಾ ಗುಡಿಗೆ ಬರ್ರಿ ಸರ, ಬಿಜಾಪುರ ರೀ.
ಎಲ್ಲಿ? ಬಿಜಾಪುರ ಸಾಯಿಬಾಬನ ಗುಡಿ ಮಾಡಿರಿ.
ಹಾಂ, ಇಲ್ಲಿ ಎಲ್ಲ ಎಲ್ಲ ಅಡ್ರೆಸ್.
ಹ್ಞೂ
ಹಾಂ, ಇದು ನಮ್ಮ ಸಾಯಿಬಾಬಾ ಮಂದಿರದ ವತಿಯಿಂದ ಇದು ನಾವು ಮೊಮೆಂಟನ್ನು ಪ್ರತಿ ಸಾಧಕರಿಗೆ ಕೊಡ್ತೇವೆ. ಇವತ್ತು ಸರಿಗೆ ಕೊಡ್ತಾ ಇದ್ದೀವಿ ನಾವು. ನಮ್ಮ ಪುಣ್ಯ ಇಲ್ಲಿ ತನಕ ಸಾಯಿಬಾಬಾ ಮಂದಿರ ಇದು ಕೊಡ್ತಾ ಇದ್ದೀವಿ ಅನ್ನೋದು. ಹಾಂ, ಅದಕ್ಕೆ ಇದನ್ನು ನೋಡಿರಿ, ಇಲ್ಲಿ ಬರ್ರಿ, ಇಲ್ಲಿ ಸರಿಗೆ ಭೇಟಿ ಆಗ್ರಿ ಅಂತ ತಿಳ್ಕೊಂಡು ರಿಕ್ವೆಸ್ಟ್ ಮಾಡ್ತೀವಿ.
ಹಿಂಗೆ ಹೇಳ್ರಿ ಕೈ ನಮ್ಮ ಕಡೆ ಹಿಂಗೆ ಸತ್ಕಾರ ಪದ್ಧತಿ
ಹಾಂ ಹಾಂ, thank you sir, thank you thank you thank you.
ಈ ಪ್ರಕಾರ ನಮ್ಮಲ್ಲಿ. ಹಾಂ, Okay. ನಿಮ್ಮಲ್ಲಿ ಕುಂಡ್ರಿಸಿ ಮಾಡ್ತಾರೆ. ಅಪ್ಪ ಕನ್ನಡ ಟೀಚರ್ ಆದರ್ಶ ಮುಖ್ಯಾಧ್ಯಾಪಕರು, ನಮ್ಮಪ್ಪ ಅವರು ಆದರ್ಶ ಮುಖ್ಯಾಧ್ಯಾಪಕರು ಅವರು.
ಹಾಂ ರೀ ಹಾಂ ರೀ ಹಾಂ ಹಾಂ,
ನಾವು ಮುಖ್ಯವಾಗಿ ನಮ್ಮ ಊರ ಇಂಡಿ ತಾಲೂಕು ಚಿಕ್ಕಬೆನ್ನೂರು ಚಿಕ್ಕಬೆನ್ನೂರು ನಮ್ಮ ಅಪ್ಪವ್ರ ಈ ಕಡೆ ಸರ್ವಿಸ್ಗೆ ಅಂಥೇಳಿ ಮೊಟ್ಟ ಮೊದಲಿಗೆ ಇಲ್ಲಿ ಬಂದರು.
ಇಂಡಿ ತಾಲೂಕು ಚಿಕ್ಕಬೇನೂರು. ಹಾಂ ಸರ್, ಅಕ್ಕಲ್ಕೋಟಕ್ಕೆ ಬಂದ್ರಿ. ಹಾಂ
ಅವರು ಪೂರ್ಣ ಸರ್ವಿಸ್ದ ಅವ್ರದ್ದು ಇಲ್ಲೇ ಹೋಗ್ಯದ.
ಹಾಂ, ಅಕ್ಕಲ್ಕೋಟದಾಗ ರೀ.
ನಾವು ಇಲ್ಲಿಗೆ ಬಂದು ಕಮ್ಮಿ ಕಮ್ಮಿ ಒಂದು ಐವತ್ತು ಅರವತ್ತು ಎಪ್ಪತ್ತು ವರ್ಷ ಹಾಕೋತ ಬಂತು ಈ ಕಡೆ ಬಂದು.
ಹಾಂ ರೀ, ಹಾಂ,
ನಮ್ಮ ದಿನ ಅಲ್ಲಿ ಮನೆ ಅದ.
ಮನೆ ಅದ ರೀ,
ಹಾಂ, ಆದ್ರೆ ಹೋಗಿ ಬಂದು ಮಾಡ್ತೀವಿ ಯಾವಾಗರೆ ಯಾವ ಕಾರ್ಯಕ್ರಮದ.
ಹೋಗಿ ಬಂದು ಮಾಡ್ತೀವಿ.
ಆದ್ರೆ ನಾವು ಸ್ಥಾಯಿಗೆ ಸದ್ಯ ಸೋಲಾಪುರಕ್ಕೆ ಇದ್ದೀವಿ.
ಸೊ
ಡಿಸ್ಟಿಕ್ ಅಂದ್ರೆ ಅಕ್ಕಲಕೋಟೆ ಮಹಾರಾಷ್ಟ್ರದಲ್ಲಿ ಅಕ್ಕಲಕೋಟದ ಸಮರ್ಥ ನಗರ ಅಂತೇಳಿ ಸಮರ್ಥ ನಗರದಾಗ ಮನೆ ಕಟ್ಟಿವಿ.
ಅಕ್ಕಲ್ಕೋಟ್ಗೆ ಎಲ್ಲಿ ಅದ ರೀ ಮನೆ ಸರ್ ತಮ್ಮದು? ಹಾಂ, ಮನೆ ಕಟ್ಟೀರಿ, ಅಲ್ಲೇ ಇರ್ತೀರಿ.
ಹಾಂ, ಅಲ್ಲೇ ಇರ್ತೀವಿ. ಹಾಂ, ಆದ್ರೆ ಇದೊಂದು ಇಮ್ ತಂದೆಯವರು ಇಲ್ಲ, ತಂದೆಯವರು ಇಲ್ಲ, ಸರಿ ಹೋಗ್ಯಾರ.
ನಿಮ್ಮ ತಂದೆಯವರು ನೀವು ಕುಡಿಯರಿ? ಸಾರಿ. ಹಾಂ
ಅವರು ಟೀಚರ್ ಇದ್ರು, ಅವರು ಹೆಡ್ ಮಾಸ್ಟರ್ ಇದ್ದರು.
ಹಾಂ
ಅವ್ರದ್ದು ಶಿಕ್ಷಣದ ಕೈ ಯಾರೂ ಹಿಡ್ದಿಲ್ಲ ಅವ್ರು ಇರೋ ತನಕ.
ಹಾಂ ಹಾಂ
ನಾ ಆ ಊರಂದು ಬದಲಿ ಆಗ್ಬೇಕಾದ್ರೆ ಶಕ್ಯ ಆಗಿಲ್ಲ, ಒಂದೇ ಊರ ಡ್ಯೂಟಿ ಆಗ್ಯದ ಅವರು, ಬಿಟ್ಟಿಲ್ಲ ಊರನ್ ಮಂದಿ.
ಹಾಂ ರೀ, ಹೌದಲ್ಲ.
ಅವಾಗ ಹಿಂಗೆ ಇದ್ದಿತ್ತಲ್ಲ ಮೊದಲಿನಂಗೆ.
ಹಾಂ
ಈಗ ಆನ್ಲೈನ್ ಅದು ಬದಲಿ ಇಟ್ಟು ವರ್ಷ ಐತಾರೆ, ಬದಲಿ ಆಗ್ಲಿಕ್ಕೆ ಬೇಕು.
ಹಾಂ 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 ಹಾಂ
ಈಗಿಲ್ಲ. ಈಗ ಗಪ್ಚಿಪ್ ಹೊಂಡಿರ್ಬೇಕಂದ್ರೆ ಹೊಂಡ್ರ ಇಟ್ಟು ವರ್ಷ ಆಯ್ತಾರೆ.
ಹಾಂ. ಈಗ ನೀವು ಇಲ್ಲಿದ್ದು ಎಷ್ಟು ವರ್ಷ ಆಯ್ತು ಅಂದ್ರಿ ಸರ?
ಈಗ ಇಲ್ಲಿ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ನಾ ಬಂದೀನಿ.
ಇಪ್ಪತ್ತೆರಡು ಅಂದ್ರೆ ಎರಡು ವರ್ಷ ಆಯಿತು.
ಎರಡು ಸಾವಿರದ ಇಪ್ಪತ್ತೆರಡು ಎರಡು ವರ್ಷ ಇನ್ನೂ ಆಗಿಲ್ಲ, ಏಪ್ರಿಲ್ ಮೇದಾಗ ಆಗ್ತದೆ ರೀ.
ಹಾಂ, ಮೇದಾಗ. ಬಟ್ ನಿಮಗೂ ಟ್ರಾನ್ಸ್ಫರ್ ಇರುತ್ತೆ.
ಮೇಕ ಎರಡು ವರ್ಷ ಇರುತ್ತೆ.
ನೀವು ಇಲ್ಲಿ ಬಿಟ್ಟು ಹೋದ್ರೆ ಇಲ್ಲಿ ಪರಿಸ್ಥಿತಿ ಹೆಂಗೆ ರೀ ಸರ್?
ಈಗ ಹಿಂದಿನ ಪರಿಸ್ಥಿತಿ ಏನಾಗ್ಯಾವ, ಅವನು ಸಾಲಿ ಸೆಲ್ಫಿ ಪಾಯಿಂಟ್ ಇದ್ದು ರೀ.
ಹಾಂ ರೀ
ನಾ ಮೊದಲೇ ನಾವು ಹೋದ ಸಾಲಿ, ನಾ ಹೋದ ನಂತರ ಸಾಲಿ ತಯಾರು ಮಾಡ್ತೀನಿ.
ಹಾಂ ರೀ
ಅವು ಈಗ ಸದ್ಯ ಸೆಲ್ಫಿ ಪಾಯಿಂಟ್ ಹೋಗಿ ಬ ಬಂದಾಗ್ಯಾವ. ಈಗ ಈಗ ಯಾರು ಸೆಲ್ಫಿ ತಕ್ಕೊಳ್ಳಗ್ಯಾರ ಅಲ್ಲಿ.
ಹಾಂ ಹಾಂ
ಈ ಪ್ರಕಾರ ಸಾಲಿ ನಾ ಇರೋ ತನಕ ಸಾಲಿ ಹೋದ ಬಳಕ ಯಾರು ಸ್ವತಃ ಹಣ ಖರ್ಚು ಮಾಡೋಂಗಿಲ್ಲ.
ಹಾಂ ಹಾಂ
ಅದ್ರ ಸಲುವಾಗಿ ನೀರು ಹಾಕಂಗಿಲ್ಲ. ಇಲ್ಲೇ ನಾವೊಂದು ಮೂರ್ನಾಲ್ಕು ದಿನ ಜರಿ ಯಾವುದೇ ಟ್ರೈನಿಂಗ್ ಹೋದ ಯಾವುದೇ ರಜಮ ಹೋದಂದ್ರೆ ನೀರು ಉಣಸಂಗಿಲ್ಲ ಯಾರು ಇಲ್ಲಿ.
ಹಾಂ
ಖಾತದ ನಾನು ಬಲ್ಲಿ ಒಂದು ಚೀಲ ಸಲ್ಫೇಟ್ ಖಾತದ ಈಗ ಯೂರಿಯಾ.
ಹಾಂ ರೀ. ಹಾಂ.
ಮತ್ತು ಇದು ಖಾಸಗಿ ಯಾರ್ದಾರೆ ಪೋಲ್ಟ್ರಿ ಫಾರ್ಮ್ದಂಗೆ ಖಾತ್ ತರಿಸ್ತೀನಿ ಆಕಲಿ ಗಿಡಗಳಿಗೆ.
ಹಾಂ ರೀ. ಹಾಂ.
ಅದಕ್ಕೆ ಇದು ವ್ಯವಸ್ಥೆ ಯಾರಿಗೆ ಆಗಂಗಿಲ್ಲ.
ಸರಿ ಸರಿ.
ಇದು ನಾನು ಇದ್ದರೆ ಮಕ್ಕಳಿಗೆ ಉಣಿಸ್ಬೇಕು, ಹಿಂಗೆ ತಾಯಿ ಆ ಮಕ್ಕಳಿಗೆ ಉಣಿಸ್ತಾಳೆ, ಆ ಪ್ರಕಾರ ನಾ ಇಲ್ಲಿ ಇದ್ದಂದರೆ ಮಕ್ಕಳಿಗೆ ಮತ್ತು ಗಿಡಗಳಿಗೆ ವ್ಯವಸ್ಥೆ ಆಗ್ತದೆ.
ಹಾಂ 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 ಸರಿ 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 ಸರಿ.
ಹಾಂ,
ಹಾಂ, ಈಗ ಇಷ್ಟು ನೀವು ಮೊದಲಿನ ಸ್ಕೂಲ್ಗಳು ಮೂರು ಇದ್ರಿ ಅಲ್ಲ ಸರ್, ಅಲ್ಲಿ ಇದೇ ಥರ ಮಾಡಿ ಬಂದಿರ?
ಹ್ಞೂ, ಇದೇ ಥರ ಮಾಡಿದ್ದೀನಿ.
ಈ
ಅಲ್ಲಿ ಕೂಡ ಇದಕ್ಕೆ ಬಿಟ್ಟು ಏನೂ ಮಾಡಂಗಿಲ್ಲ. ಇದು ಅಲ್ಲಿನೂ ವಿಮಾನ ಪ್ರವಾಸ ಮಾಡೀನಿ, ಅಲ್ಲಿನ ಗಾರ್ಡನ್ ಮಾಡೀನಿ, ಅಲ್ಲಿನ ಗಿಡ ಹಚ್ಚೀನಿ.
ಹಾಂ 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 ಹಾಂ
ಈಗ ದೊಡ್ಡ ಮರ ನಿಂತವ ಅಲ್ಲಿ ಅಲ್ಲಿ ಮತ್ತೊಂದು ಬೇರೆ ಶಾಲೆಯಲ್ಲಿ ನಾ ಮಾಡಿದ್ದು. ಈ ಶಾಲೆ ನಾ ಎಲ್ಲಿದ್ದೀನಿ ಆ ಊರನವ್ರು ನನಗೆ ಬಿಡ್ಲಿಕ್ಕೆ ತಯಾರಿರಂಗಿಲ್ಲ.
ಸರಿ. ಈಗ ಮಹಾರಾಷ್ಟ್ರ ಗೌರ್ಮೆಂಟಿಂದ ಟ್ರಾನ್ಸ್ಫರ್ ಲೈನ್ ಡೆಡ್ಲೈನ್ ಏನಿರುತ್ತೆ ರೀ? ಟೂ ಇಯರ್ಸ್ ಇರುತ್ತಾ?
ಡೆಡ್ ಡೆಡ್ಲೈನ್ ಅದು ಪತಿ ಪತ್ನಿಗೆ ಆರು ವರ್ಷ,
ಹಾಂ
ಮತ್ತು ವಿದೌಟ್ ಅಂದ್ರೆ ಬದಲಿ ಆಗ್ಬೋದು ಆರು ವರ್ಷ ಆಗನ.
ಹಾಂ ಹಾಂ.
ಮತ್ತು ಸಿಂಗಲ್ ಇದ್ರೆ ಮೂರು ವರ್ಷ, ಮೂರು ವರ್ಷ ಇದ್ರೆ ಆರು ವರ್ಷ ಅಂದ್ರೆ ನಾನು ಆಗಬಾರ್ದು.
ಸಿಂಗಲ್ ಇದ್ರೆ ಮೂರು ವರ್ಷ, ಪತಿ ಪತ್ನಿ ಇದ್ದರೆ. ಈಗ ಈಗ ಇಲ್ಲಿಂದ ನಾಗಾಣಸೂರು ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್?
ಇಲ್ಲಿ ನಾಲ್ಕು ಸಾವಿರ ಮೂವತ್ತೈದು.
ಮೂವತ್ತೈದು.
ಹ್ಞೂ,
ಓಕೆ ಓಕೆ ಸರ್, ಅದು ಸಮೀಪ ಆಗುತ್ತೆ ರೀ ನಿಮಗೆ ಅದು.
ಸಮೀಪ ಅದ್ರಿ.
ಹಾಂ
ಅಂದ್ರೆ ಮನೇನೂ ಇಲ್ಲೇ ಅದಲ್ಲ ಅಕ್ಕಲ್ಕೋಡ್ಕ.
ಹಾಂ, ಅಕ್ಕಲ್ಕೋಟ್ಕದ ರೀ ಮನೆ ರೀ.
ಹ್ಞೂ
ಓಕೆ ಸರ್, ಈಗ ಈ ನೀವೇನು ಚಿಕ್ಕಬೇನೂರು ಇಂಡಿ ತಾಲೂಕು ಅಂತಂದ್ರಲ್ಲ, ಇಂಡಿ ತಾಲೂಕಿನಿಂದ ಅಪ್ಪೋರು ಈ ಕಡೆ ಬಂದರು, ಮುಂಬೈ ಕರ್ನಾಟಕ ಇದ್ದಾಗ ನೀವು ಹೇಳ್ತಾ ಇರೋದು ಹೌದಲ್ರಿ?
ಹ್ಞೂ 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 ಹ್ಞೂ
ಈ ಶಾಲೆಗೆ ಬಂದು ಇಲ್ಲೇ ಸರ್ವಿಸ್ ಮಾಡಿದ್ರು, ಇಲ್ಲೇ ಸೆಟ್ಲ್ ಆಗಿಬಿಟ್ರಿ. ಓಕೆ ಸರ್, ಈಗ ನೀವು ಈ ಒಂದು ಗುರುವಿನ ನೋಡ್ರಿ, ಗುರು ಅನ್ನೋದು ದೊಡ್ಡ ಸ್ಥಾನ.
ಹ್ಞೂ ಹ್ಞೂ
ಈಗ ನಿಮ್ಮದೇನು ಅದಲ್ಲ ನಿಮ್ಮ ಪದ್ಧತಿ, ನೀವು ಇಷ್ಟು ಮಂದಿ ಇಷ್ಟು ಸುಧಾರಣೆ ಮಾಡಿರಿ, ಗಿಡಕ್ಕೆ ನೀರು ಹಾಕಿಸ್ತೀರಿ, ಗೊಬ್ಬರ ಹಾಕಿಸ್ತೀರಿ, ಹಾಂ, ಇಷ್ಟೆಲ್ಲ ನೀವು ಕೇರ್ ತೊಗೋತೀರಿ.
ಹ್ಞೂ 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 ಹ್ಞೂ
ಇದು ಇದ್ರ ಬಗ್ಗೆ ನೀವು ಇನ್ನಿತರೆ ಈಗ ನೋಡಿರಿ, ಕರ್ನಾಟಕದೊಳಗೆ ಈ ಥರ ಇಲ್ಲ, ನಾವು ಓದಿಲ್ಲ, ನಾ ಅಲ್ಲಿ ಕರ್ನಾಟಕದೊಳಗೆ ಯಾವುದೇ ಒಬ್ಬ ಆದರ್ಶ ಶಿಕ್ಷಕ ಅಂತ ಇನ್ನೂ ತನಕ ಶೂಟಿಂಗ್ ಮಾಡ್ಲಿಕ್ಕೆ ಹೋಗಿಲ್ಲ.
ಹ್ಞೂ ಹ್ಞೂ
ಹ್ಞೂ ಈಗ ನೀವು ಅಂತ ನೀವು ಕರ್ನಾಟಕ ಶಾಲೆ ಒಳಗೆ ಇರಲಾರ್ದು ನೀವು ಮಹಾರಾಷ್ಟ್ರದೊಳಗಿದ್ದು ನೀವು ಮಾಡಿ ತೋರಿಸಿರಿ.
ಹ್ಞೂ
ಹಾಂ, ಇದಕ್ಕೆ ನಾನು ಮಹಾರಾಷ್ಟ್ರ ಗೌರ್ಮೆಂಟಕ್ಕೆ ಕೋಟಿ ಧನ್ಯವಾದಗಳನ್ನ ಹೇಳ್ಬೇಕು ನಾನು.
thank you.
ಹ್ಞೂ, मी जरा मराठीमध्ये बोलतो.
ಹ್ಞೂ.
मी तुमच्याकडे आलेला आहे, तुम मी हे शूटिंगसाठी आलेला आहे. म महाराष्ट्र गव्हर्मेंटसाठी मी कोटी कोटी प्रणाम करतो मी. म्हणजे असं तुम्ही शाळे कन्नड काय आहे, सगळीकडे न्यूज काय आहे, न्यूज चॅनलवाले काय करतात, महाराष्ट्रामध्ये कानडी शाळा आहे, बेकार आहे, तिकडं काही महाराष्ट्र गव्हर्मेंट हेल्प करत नाही, हे करत नाही. मग हे काय आहे निदर्शन, हे मी कानडी लोकांना सांगायला हे मी चॅनल यूट्यूब चॅनलमध्ये मी शूट करायला लागलो. हां, आणखी तुम्हाला आणि कोटी कोटी धन्यवाद सांगतो महाराष्ट्र शासनाला मी. हां, नमस्कार. मी I G Kannur, I G Kannur vlog म्हणून माझे लॉग आहे, त्याच्यामध्ये मी शूटिंग करायला लागलो. नमस्कार <clears throat> sir. ಈಗ ಈ ಈ ಕನ್ನಡದಲ್ಲಿ ನಮ್ಮಲ್ಲಿ ಏನದ, ಮಹಾರಾಷ್ಟ್ರದೊಳಗೆ ಕನ್ನಡ ಶಾಲೆಗಳನ್ನು ದುರ್ಗತಿಗೆ ತಂದಿದ್ದಾರೆ ಮಹಾರಾಷ್ಟ್ರದವರು ಅಂಥೇಳಿ ನ್ಯೂಸ್ ಚಾನಲ್ದವ್ರು ಹೇಳ್ತಾರೆ.
ಹ್ಞೂ
ಇದು ನನಗೇನು ಅನಿಸಲ್ಲ ಸರ್.
ಸರ್, ಅದು ಹೆಂಗದ, ಅವರ ಇಚ್ಛಾಶಕ್ತಿ ಮುಖ್ಯ ಅದ ಭಾಳ.
ಹಾಂ ಹಾಂ
ಈಗ ಅವ್ರಿಗೆ ಇಚ್ಛಾಶಕ್ತಿ ಇದ್ದಾಗ ಅವ್ರಿಗೆ ಹೊಲ ಮಾಡೋದಿರ್ತದೆ, ಮನೆ ಮಾಡೋದಿರ್ತದೆ, ಅವ್ರಿಗೆ ಹೊಲದಾಗ ಬೆಳೆ ಹಚ್ಚೋದಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಶಾಲೆಗೆ ಅವ್ರದ್ದು ಲಕ್ಷ್ಯ ಇರಂಗಿಲ್ಲ, ಮನೆಗೆ ಮನೆ ಮನೆ ಅಂತೇಳಿ ಬಡ್ದಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ಮತ್ತೊಂದು ಊರಿಗೆ ಬದಲಿ ಆಗಿತ್ತು ನಂದು, ಅಲ್ಲಿ ಇಚ್ಛೆ ಇದ್ದಿತ್ತಿಲ್ಲ ನಂದು ಹೋಗೋದು, ನನಗೆ ಜಬರ್ದಸ್ತಿ ಕೊಟ್ಟಿರು.
ಹ್ಞೂ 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 ಹ್ಞೂ
ಆದ್ರೂ ಏನು ಮಾಡ್ದೆ, ಒಂದಿನ ಐದು ಗಿಡ ಕೊಟ್ಟು ಕಳ್ಸದ, ಐದು ಗಿಡ ಹಚ್ಚಿರಿ ಅಂತೇಳಿ.
ಹ್ಞೂ ಹ್ಞೂ
ಅವು ಎರಡು ನೂರು ನಾ ನಾಲ್ಕುನೂರು ರೂಪಾಯಿದು ಗಿಡ ಇದ್ದು.
ಹ್ಞೂ
ಮುಂದೆ ಏನು ಮಾಡಿದ್ರೆ ಎರಡು ಹಚ್ಚಿದ್ರು, ಉಳ್ದಿವು ಮೂರು ಗಿಡ ತೆಗೆದಿಟ್ರು ಮಾಸ್ತರ್ ಮಂದಿ.
ಹ್ಞೂ
ಎಲ್ಲ ಇನ್ನ ಮೂರು ಹಚ್ಚಿರನ ಆಚೆ ರೂಮ್ನಾಗ ಅವ್ರು ಹಚ್ತೇವ್ರು ಅಂದರು.
ಹ್ಞೂ
ಮುಂದೆ ಒಯ್ದವ್ರು ಮನೆಗೆ ಹಚ್ಚಾರ, ಇದು ಹೊಲ್ದಾಗ ಶಾಲ್ಯಾಗ ಹಚ್ಚಿರ ಅಂತೇಳಿ ಕೊಟ್ಟದ್ದು ಗಿಡ.
ಹೊಲ್ದಾಗ ನೋಡಿ.
ಆ ಪ್ರಕಾರ ಮನುಷ್ಯ ಒಂದು ದುಡ್ಡು ಖರ್ಚು ಮಾಡೋದು ಇಚ್ಛೆ ಬೇಕು ಮನುಷ್ಯಾಗ.
ಹೌದು ಹೌದು ಸರ್.
ನಾ ಈಗ ಹೋಗೋ ಮುಂದೆ ನಂದು ಸೊಸೈಟಿ ತೆಗ್ದೀನಿ ಹಣ, ಗಂಡ ಹೆಂಡತಿ ಹೆಸರಲ್ಲಿ ಹಣ ತೆಗೆದು ನಾ ಖರ್ಚು ಮಾಡ್ಕೇಸಿಂದ್ರ ನಾ ಪ್ರವಾಸಕ್ಕೆ ಹೋಗೀನಿ.
ಹ್ಞೂ ಹ್ಞೂ ಪ್ರವಾಸಕ್ಕೆ ಹೋಗಿರಿ.
ಇದು ಏಳು ಸಾವಿರದಾಗ ಏನೂ ಆಗಂಗಿಲ್ಲ.
ಹಾಂ ಸರಿ ಸರ್.
ಹಾಂ, ಇದು ದಿಲ್ಲಿ ಅದ, ದಿಲ್ಲಿ ಮೂರು ದಿನ ಮುಕ್ಕಾಮಂದ್ರೆ ಇದು ಸೋಪ ಅಲ್ಲ, ಇದು ಸಹಜ, ಯಾರೂ ಮಾಡೋಕೆ ಆಗಂಗಿಲ್ಲ.
ಹಾಂ ಹಾಂ ಹಾಂ
ದಿಲ್ಯಾಗ ಒಂದು ಮನುಷ್ಯ ಹೋಯ್ತಂದ್ರೆ ನಿಂದ್ರದು ಖರ್ಚು ಭಾಳ ಅದ.
ಖರ್ಚು ಭಾಳ ಅದ ರೀ ಸರ್.
ಹಿಂಗೆ ಈ ಹುಡುಗರಿಗೆ ಎಲ್ಲಕ್ಕೆ ಉಣಿಸಿ ತಿನ್ನಿಸಿ ಮುಖ ಮಾಡಿಸಿ ಟ್ರಾವೆಲಿಂಗ್ ಗಾಡಿ ತಿರುಗಾಡಿಸಿ ತರಬೇಕಾದ್ರೆ ಖರ್ಚದ.
ಹ್ಞೂ ಖರ್ಚು ಅದ ರೀ ಸರ್.
ಆದ್ರೆ ನನಗೆ ಅದು ಖರ್ಚು ಯಾರ ಮುಂದೂ ನಾ ಹೇಳಂಗಿಲ್ಲ, ಯಾಕೆ ಗರಜಿಲ್ಲ ಹೇಳೋದು, ನನಗೆ ಯಾರು ಮಾಡಂದಿಲ್ಲ, ನಾನು ಸ್ವತಃ ಮಾಡ್ತೀನಿ.
ಸರಿ ಸರಿ. ಮಾಡಂದಿಲ್ಲ. ಹಾಂ ಸರ್.
ನನ್ನ ಮಕ್ಕಳು ಬೇಕಂತೇಳಿ, ನನ್ನ ಮಕ್ಕಳೇ ನನ್ನ ಸಂಪತ್ತವ, ಶಾಲೆನ ಮಕ್ಕಳು.
ಹಾಂ ರೀ. ಸರಿ ಸರ್. ಸರಿ ಸರ್.
ನನಗೇನು ಅದರದ್ದು ನಾ ಕಿಸನ್ ಖರ್ಚು ಮಾಡ್ತೀನಿ, ಆ ಮಕ್ಕಳು ನನ್ನ ಕೂಡ ಸರಿಯಾಗಿ ಹೊಂದ್ಕೊಂಡವ.
ಹಾಂ
ಈಗ ಒಂದು ತಂದೆ ಮಕ್ಕಳದು ಒಂದು ಸಂಬಂಧವ ನಮಗೆ.
ಹಾಂ ಸರ್. ಸರಿ ಸರ್ ಸರಿ ಸರ್.
ಪಾಲಕ ನಾ ಮುಖ್ಯಾಧ್ಯಾಪಕಲ್ಲ.
ನೋಡಿ ವೀಕ್ಷಕರೇ, ನಾ ಎಸ್ಪೆಷಲಿ ಕರ್ನಾಟಕದಲ್ಲಿಯ ಶಿಕ್ಷಕ ವೃಂದಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ನಾನು ಆರ್ಡರ್ ಮಾಡೋದಿಲ್ಲ, ಆದೇಶ ಮಾಡೋದಿಲ್ಲ, ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ. ನೋಡಿ, ಸರು ಮಹಾರಾಷ್ಟ್ರದೊಳಗೆ ಕಲಿತು ಮಹಾರಾಷ್ಟ್ರದೊಳಗೆ ಗ್ರ್ಯಾಜುಯೇಷನ್ ಮುಗಿಸ್ಕೊಂಡು ಮಹಾರಾಷ್ಟ್ರದೊಳಗೆ ಕನ್ನಡ ಪ್ರೈಮರಿ ಶಾಲೆದ ಮುಖ್ಯೋಪಾಧ್ಯಾಯರಾಗಿದ್ದಾರೆ. ಅವರು ಹೆಡ್ ಮಾಸ್ಟರ್ ಇದ್ದಾರೆ. ಇವರು ಮೊದಲು ಶಿಕ್ಷಕರಿದ್ದರು, ಈಗ ಹೆಡ್ ಮಾಸ್ಟರ್ ಆಗಿದ್ದಾರೆ. ಹಾಂ, ಅವರು ಸ್ವಂತ ಇದರಿಂದ ಅವರು ಪ್ರವಾಸ ಹಾಂ ಮಕ್ಕಳನ್ನು ಐದನೇ ತಾರೀಕಿನಿಂದ ಏಳನೇ ತಾರೀಕು, ಈ ಐದನೇ ತರಗತಿಯಿಂದ ಏಳನೇ ತರಗತಿ ಮಕ್ಕಳನ್ನು, ಹೆಣ್ಣು ಮಕ್ಕಳ ಶಾಲೆದು, ಅವರನ್ನು ಪ್ರತಿಯೊಂದು ಎಷ್ಟು ಏಳು ಸಾವಿರ ಕೊಡ್ತಾರೋ ಅದ್ರಾಗೂ ಕೊಟ್ಟಿಲ್ಲ. ಕೆಲವೊಬ್ಬರು ಕೆಲವರು ಕೊಟ್ಟಾರೆ, ಕೆಲವರು ಕೊಟ್ಟಿಲ್ಲ. ಆದರೂ ತಮ್ಮ ಕೈಯಿಂದ ಮಿಕ್ಕಿದ್ದ ಹಣವನ್ನು ಹಾಕಿ ಇಲ್ಲಿಂದ ಸೊಲ್ಲಾಪುರ, ಸೊಲ್ಲಾಪುರ ಟು ಬಾಂಬೆ, ಬಾಂಬೆದಿಂದ ದೆಹಲಿ, ಇದೆಲ್ಲ ತಿರುಗಾಡಿ ಮತ್ತೆ ರಿಟರ್ನ್ ಬರಬೇಕಾದ್ರೆ ಸುಮ್ಮನೆ ಆಗಲ್ಲ ಇದು. ಇದು ಖರ್ಚು ಒತ್ತಟ್ಟಿಗೆ ಇರಲಿ, ಜಿಮ್ಮೆದಾರಿ ಅಂತಿರುತ್ತೆ ಒಂದು, ಹಾಂ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಇಷ್ಟೆಲ್ಲ ಪಾಲಕರು ಇವರೆಲ್ಲ ಇಲ್ಲಿರೋರು ಒಕ್ಕಲ್ತನ ಮಾಡುವವರ ಮಕ್ಕಳು ಇಲ್ಲಿರೋದು, ಯಾರೋ ನೌಕರದಾರ ಮಕ್ಕಳಲ್ಲ. ಇವರು ಭರವಸೆ ಮೇಲೆ ಕಳಿಸ್ತಾರೆ ಅಂದರೆ ಇವರು ಕ್ರೆಡಿಟ್ ಹೇಗಿದೆ ವಿಚಾರ ಮಾಡಿ, ಇವರು ಯಕೀನ್, ಇವ್ರ ಮೇಲೆ ವಿಶ್ವಾಸ ಹೇಗಿದೆ ಇಲ್ಲಿ ಪಾಲಕರನ್ನು ಅದು ವಿಚಾರ ಮಾಡಿ. ಇದನ್ನು ನಮ್ಮ ಶಿಕ್ಷಕರಿಗೆ ದಯಮಾಡಿ ಹೇಳುತ್ತೀನಿ, ನೀವು ದೆಹಲಿ ಬೆಂಗಳೂರ ಪ್ಲೇನ್ದೊಳಗೆ ಅದು ನಿಮ್ಮ ಇಚ್ಛಾ, ಇವರೊಬ್ಬರು ಅಂದಾರಂದ್ರೆ ಎಲ್ಲರೂ ಇರೋದಿಲ್ಲ ಅದು. ನೀವು ಏನು ಮಾಡಿರಿ ಅಂದ್ರೆ ಮಕ್ಕಳಿಗೆ, ಬಡ ಮಕ್ಕಳಿಗೆ ಅದು ಬುಕ್ ಇಸ್ಕೊಡ್ರಿ, ಡ್ರೆಸ್ ಇಸ್ಕೊಡ್ರಿ. ಹಾಂ, ಡ್ರೆಸ್ ಅಂದರೆ ಇಲ್ಲಿ ಯೂನಿಫಾರ್ಮ್ ಏನಿದೆ ಅಂದರೆ ಈ ಸ್ಕೂಲ್ನಲ್ಲಿ ಮಹಾರಾಷ್ಟ್ರ ಗೌರ್ಮೆಂಟಿಂದ ಒಂದು ಮಕ್ಕಳಿಗೆ ತ್ರೀ ಹಂಡ್ರೆಡ್ ರುಪೀಸ್ ಕೊಡ್ತಾರೆ ಡ್ರೆಸ್ ಕೋಡಿಗೆ. ಹಾಂ, ಆ dress actually four hundred four hundred fifty ಬೀಳುತ್ತೆ. ಮ್ಯಾಲಿನ ಒನ್ ಹಂಡ್ರೆಡ್ ಫಿಫ್ಟಿ ಸರ್ ಹಾಕ್ತಾರೆ. ಹಾಂ, ಇನ್ನೂ ಈಗ ತೋರಿಸಿ ಪೂರಾ ಅಲ್ಮರಿ ತುಂಬಿದ್ದಾರೆ ಎಕ್ಸ್ಟ್ರಾ ತಂದು. ಇದನ್ನು ನಿಮ್ಮ ಸ್ವಂತ ಭಾವನಾ ಬೇಕದು. ನಾ ಏನು ಹೇಳೋದಪ್ಪ ಅಂದ್ರೆ, ಇದನ್ನು ಇಲ್ಲಿ ಶೂಟಿಂಗ್ ಮಾಡ್ಲಿಕ್ಕೆ ಯಾಕೆ ಬಂದೀನಿ, ಬಿಜಾಪುರದಿಂದ ಬಂದೀನಿ, ಒಂದುನೂರ ಮೂವತ್ತೈದು ಕಿಲೋಮೀಟ್ರ್. ಹಾಂ, ಎಲ್ಲಿಂದ ಅಂದರೆ ಬಿಜಾಪುರದಿಂದ ಸಿಂದಗಿ, ಸಿಂದಗಿಯಿಂದ ಆಲ್ಮೇಲ್, ಆಲ್ಮೇಲ್ದಿಂದ ಅಫ್ಜಲ್ಪುರ್, ಅಫ್ಜಲ್ಪುರದಿಂದ ಮೈಂದರ್ಗಿ ಬಂದಿದ್ದೀನಿ ನಾನು. ಒಂದುನೂರ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಹಾಂ, ನಾನು ಅಲ್ಲಿದಲ್ಲೇ ಸುತ್ತ ಅಲ್ಲೇ ಮಾಡ್ಬೇಕಾಯ್ತಲ್ಲ, ಇಷ್ಟು ದೂರ ಯಾಕೆ ಬಂದೆ ಅಂದರೆ ಇಂಥ ಶಿಕ್ಷಕರನ್ನು ತಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಶಿಕ್ಷಕ ವೃಂದ ಒಂದು ಸ್ವಲ್ಪ ಇವರು ಹತ್ತು ಪರ್ಸೆಂಟ್ ಬೆಳೆಸುವರಿ ನೀವು. ಹಾಂ, ಬರೇ ಹೊಲ ಮನೆ ಮಾಡೋದು, ಹಣ ಗಳಿಸೋದು, ಸಿಕ್ಕಾಪಟ್ಟೆ ಪೇಮೆಂಟ್ ಇದೆ ಶಿಕ್ಷಕರಿಗೆ. ಗೌರ್ಮೆಂಟ್ ಕರ್ನಾಟಕದಲ್ಲಿ ಶಿಕ್ಷಕರಿಗೆ ಸಿಕ್ಕಾಪಟ್ಟೆ ಪೇಮೆಂಟ್ ಇದೆ. ಹಾಂ, ನೀವು ಅಷ್ಟು ಪೇಮೆಂಟ್ ಇರ್ಲಿಕ್ಕೆ ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಬೇಡ, ನಿಮ್ಮ ಮನೆಯಿಂದ ಏನು ಬಂದು ಇವ್ರು ಹತ್ತು ಪರ್ಸೆಂಟ್ ನೀವು ದಿಲ್ಲಿ ಗಿಲ್ಲಿ ತಿರುಗಾಡಿಸಿ ಕಲ್ಕತ್ತಾ ತಿರುಗಾಡಿಸಿ ಅಂದ್ರೆ ನಾನು ಹೇಳೋದೇ ಇಲ್ಲ, ಅದು ನಿಮ್ಮ ಇಷ್ಟ ಅದು, ಅವ್ರ ಇಷ್ಟ ಅದ ಅಂತ ತಿಳ್ಕೊಂಡು ಅವ್ರು ತಿರುಗಾಡಿಸ್ತಾರೆ. ಇದೇ ಥರ ಮಾಡಿರಿ ಅಂದ್ರೆ. ಬಟ್ ಬಡ ಮಕ್ಕಳಿಗೆ ಅರಿವೆ, ಡ್ರೆಸ್ಸು, ನೋಟ್ಬುಕ್ಕು, ಪುಸ್ತಕ ಕೊಟ್ಟರೆ ಪುಣ್ಯ ಕಟ್ಕೋರಿ ನೀವು. ಹಾಂ, ಇದೊಂದು ದೊಡ್ಡ ಪುಣ್ಯದ ಕೆಲಸ ಮಾಡ್ತಾಯಿದ್ದಾರೆ ಸರ್, ಅದಕ್ಕೆ ಅಷ್ಟು ದೂರಿಂದ ಓಡಿ ಬಂದಿದ್ದೀನಿ ನಾನು. ಹಾಂ, ನೋಡಿರಿ ತಮ್ಮಲ್ಲಿ. ಹಾಂ ಸರ್, ಇನ್ನೊಂದು, ನೀವು ನಮ್ಮ ಈ ಶಿಕ್ಷಕ ವೃಂದ, ಕರ್ನಾಟಕದಲ್ಲಿರುವ ಎಲ್ಲ ಶಿಕ್ಷಕ ವೃಂದಕ್ಕೆ ಏನು ಹೇಳ ಬಯಸ್ತೀರಿ ಸರ್ ತಾವು?
ಕರ್ನಾಟಕದ ಶಿಕ್ಷಕ ವೃಂದಕ್ಕೆ ಹೇಳಬೇಕಪ್ಪ ಅಂದ್ರೆ
ಹ್ಞೂ ಹ್ಞೂ
ಶಾಲೆ ಮತ್ತು ಮನೆ ಬೇರೆ ಅಲ್ಲ ಅಂತ ತಿಳ್ಕೊಬೇಕು ಮೊಟ್ಟ ಮೊದಲಿಗೆ.
ಹಾಂ ರೀ.
ಶಾಲೆನೇ ಮನೆ, ಮನೆಯೇ ಶಾಲೆ.
ಹಾಂ ಸರ್.
ಈಗ ಹ್ಯಾಂಗೆ ನಡಿಬೇಕಂದ್ರೆ ನಾನು ನನ್ನ ಮಿಸಸ್ಸು ಬಾಜಾರ್ಗೆ ಎಲ್ಲರೇ ಹೊಂಟೀವಿ, ಮಾರ್ಕೆಟ್ನಾಗ ಏನ್ರಿ ನಾ ಖರೀದಿ ಮಾಡ್ತಿರ್ತೀನಿ, ತೆಗಿತೋದಿ.
ಹಾಂ ರೀ. ಹಾಂ ರೀ.
ಅವಾಗ ನಾನು ಹೆಂಡತಿ ಒಂದು ಪ್ರಶ್ನೆ ಹಾಕ್ತಾಳೆ, ಇದು ಶಾಲೆಗೆ ಏನು ಮನೆಗೆ ಅಂತ ಹೇಳಿ.
ಹ್ಞೂ ಹಾಂ ರೀ. ಹಾಂ ರೀ ಸರ್. ಹಾಂ
ಇದು ಒಂದು ದೊಡ್ಡ ಪ್ರಶ್ನೆ ನಾನು ಹೆಂಡತಿ ನನಗೆ ಕೇಳೋದು.
ಹಾಂ ಹಾಂ
ಯಾವುದೇ ಒಂದು ವಸ್ತು ತೊಂದ, ಇದು ಶಾಲೆಗೆ ತೊಂದ್ರೆ ಏನು ಮನೆಗೆ ತೊಂದಿರಿ, ಇದು ಮೊದಲು ಹಾಕ್ತಾರೆ ನಮ್ಮ ಮನ್ಯಾಗ.
ಹಾಂ ಹಾಂ
ಇಲ್ಲ ಶಾಲೆಗೆ ಅಂದ ಒಳಗೆ ಮನೆಗೆ ಒಂದು ತೋರಿರ್ತಾರೆ.
ಹಾಂ ಹಾಂ
ಈ ಪ್ರಕಾರ ಶಾಲಿನೇ ಮನೆ ಅಂತ ಹೇಳಿ ತಿಳ್ಕೊಂಡು ನಡೆದಿನ.
ಹಾಂ
ಆದ್ದರಿಂದ ಎಲ್ಲ ಶಿಕ್ಷಕರಿಗೆ ಒಂದು ಕಳಕಳಿ ವಿನಂತಿ ಅದ ನನಗೆ,
ಹ್ಞೂ
ಶಾಲಿನೇ ಮನೆ ಅಂತೇಳಿ ತಿಳ್ಕೊಂಡು ನಡೆದೆವು, ನಮ್ಮ ಶಾಲಿನ ಮಕ್ಕಳೇ ನನ್ನ ಮಕ್ಕಳು ಅಂತೇಳಿ ತಿಳ್ಕೊಂಡು ನಡೆದೇವಪ್ಪ ಅಂದ್ರೆ ಶಾಲೆ ಎಂದೂ ಹಿಂದೆ ಬೀಳಂಗಿಲ್ಲ, ಸರಳ ಮುಂದೆ ಸಾಕೋತ ಹೋಗ್ತದೆ, ಪಟಸಂಖ್ಯೆ ವಾಡಾಗ್ತದೆ.
ಹಾಂ ಸರ್.
ಅದ್ರ ಸಲುವಾಗಿ ಮಕ್ಕಳ ಅರಿವಿ, ಮಕ್ಕಳ ಉಡುಪು, ಗಣವೇಶ ಮತ್ತು ಮಕ್ಕಳ ಊಟ ಇದು ಭಾಳ ಮುಖ್ಯ ಅದ ಶಾಲೆ ಕೊಡೋದು. ಈ ಪ್ರಕಾರ ಎಲ್ಲ ಶಿಕ್ಷಕರು, ಕರ್ನಾಟಕ ಶಿಕ್ಷಕರಿರಲಿ, ಮಹಾರಾಷ್ಟ್ರ ಶಿಕ್ಷಕರಿರಲಿ, ನಿಮ್ಮ ಮನೆಯಲ್ಲಿ ಇವತ್ತು ಏನು ಅಡುಗೆ ಮಾಡ್ತಾರ ಮಾಡಿಸ್ಬೇಕು ಅಂತೇಳಿ ನಿಮ್ಮ ತಲೆಗೆ ಹೆಂಗಿರ್ತದೆ, ಆ ಪ್ರಕಾರ ಶಾಲೆಗೆ ಇವತ್ತು ಮಕ್ಕಳಿಗೆ ಹ್ಯಾಂಗೆ ಯಾವ ರೀತಿ ಕೊಟ್ಟರೆ ಚಂದ ಹೊಟ್ಟೆ ತುಂಬಿಕೊಂಡು ಹೋಗ್ತಾವೆ, ಇದು ನಾವು ಲಕ್ಷ್ಯ ಕೊಟ್ಟೆ ಅಂದ್ರೆ ಎಲ್ಲ ಶಾಲೆ ಬೆಳಿತಾವೆ.
ಸರಿ ಸರ್. ಹ್ಞೂ ಸರಿ ಸರ್. ಹಾಂ ಹಾಂ
ಅದಕ್ಕೆ ಎಲ್ಲ ಶಿಕ್ಷಕರಿಗೆ ಒಂದು ವಿನಂತಿ ಅದ, ಎಲ್ಲರೂ ಕೂಡಿ
ಹಾಂ ಹಾಂ
ನಮ್ಮ ಶಾಲಿನೇ ಮನಿ ಅಂತೇಳಿ ತಿಳ್ಕೊಂಡು ಮಕ್ಕಳ ಪ್ರತಿಯೊಂದು ಅಡಚಣೆಗಳನ್ನು ನಾವು ದೂರ ಮಾಡಬೇಕು.
ಹ್ಞೂ ಹಾಂ
ಈಗ ಹೊಟ್ಟೆ ಕಡಿಲತ್ತಂದ್ರೆ ಅವ್ರ ಒಪ್ಪಗೆ ಬಲ್ಲಿ ಒಯ್ದು ಬಿಡೋದಿಲ್ಲ, ಆ ದವಾಖಾನೆಗೆ ಒಯ್ದು ತೋರಿಸ್ಬೇಕು.
ಹಾಂ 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 ಹಾಂ
ತೋರಿಸಿ ಆ ನಂತರ ಅವ್ರ ಮಕ್ಕಳಿಗೆ ಪಾಲಕರಿಗೆ ಕರೆಸಿ ಅವ್ರ ಕೈ ಕೊಡಬೇಕು.
ಇವೆಲ್ಲ ನಮ್ಮ ಮಕ್ಕಳೇ, ನಮ್ಮ ಮನೀನೇ ಅಂತ ತಿಳ್ಕೊಬೇಕು ನೋಡಿ.
ಹಾಂ, ಈಗ ಈಗ ಕೂಸ ಉಲ್ಟಿ ಮಾಡ್ತಂದ್ರೆ ಕೈಗೆ ಹಿಡಿಬೇಕಾಗ್ತದೆ ಅಲ್ಲಿ ಎಲ್ಲರೇ ಬ ಸಾರ್ವಜನಿಕ ಸ್ಥಳದಲ್ಲಿ.
ಹೌದು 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 ಸರ್, ಹೌದು ಸರ್, ಅದೇ ಹೌದು, ನಮ್ಮ ಮನೆ ಮಕ್ಕಳು ಅನ್ನಂಗೆ ರೀ ಅವೆಲ್ಲ.
ಹಾಂ, ಅದು ಮಾಡಿ ಮತ್ತೆ ಅದಕ್ಕೆ ಹಿಡ್ಕೊಂಡು ಒಯ್ದು ಊಟಕ್ಕೆ ಅಂದ್ರೆ ಸರಿಯಾಗಿ ಮತ್ತೊಂದು ಊಟ. ಈ ಎಷ್ಟೋ ಹುಡುಗರಿಗೆ ಉರಿ ಬಂದಿದ್ದು, ಥಂಡಿ ಭಾಳಿತ್ತು.
ಹಾಂ ರೀ ಹಾಂ ರೀ
ಅವು ಥಂಡಿ ಒಂದು ಎರಡು ಮೂರು ಹುಡುಗಿಯರಿಗೆ ಗಲ್ಪ್ ಹೋಗಿ ಅದು ಅಂದ್ರೂ ಅವಕ್ಕೆ ನಕ್ಕೋತು ಆಡಿಸ್ಕೋತು ಗೋಳಿ ಕೊಟ್ಟು ಊಟಕ್ಕೆ ಕೊಟ್ಟು ಹಿಂಗೆ ಅವ್ರಕ್ಕೆ ಮನ್ಗಿಸಿಲ್ಲ ನಾ ಹಚ್ಚಿ ನಾನು ಸಂಗಡ ತೊಗೊಂಡು ತಿರುಗಾಡಿದ್ರು.
ಹಾಂ ಹಾಂ ಹ್ಞೂ
ಏನು ಉರಿ ಬಂದ್ರೂ ಗಾಡಿ ಕುಂಡ್ರಿಸಿಲ್ಲ, ಏನಿಲ್ಲ.
ನೋಡಿರಿ. ಹಾಂ ರೀ
ಈ ರೀತಿ ಮಕ್ಕಳನ್ನ ಮಕ್ಕಳ ಮೋತಿ ಮೇನ್ ಕಳಿ ನೋಡ್ರಿ ನೀವು, ನನ್ನ ಮಕ್ಕಳ ಮೋತಿ ಮ್ಯಾಗಿಂದು ಹಿಂಗೆ ಹೊಳಪು ಹೊಳಪು ಹೊಳಪದ ನನ್ನ ಮಕ್ಕಳ ಮೋತಿ ಮೇನ್ ಕಳಿ.
ಹಾಂ ಅದೇ ಸರ್, ಅದೇ.
ನಾ ಜರಿ ಒಂದು ಎರಡು ದಿನ ಸಾಲಿಗೆ ಬರಲಿಲ್ಲ ಅಂದ್ರೆ ಮಕ್ಕಳು ಕೇಳ್ತಾವ ಮಾಸ್ತರ್ಗಳಿಗೆ ಎಲ್ಲರಿಗೆ, ಹೆಡ್ ಮಾಸ್ತರ್ ಎಲ್ಲಾರ ಯಾಕೆ ಬಂದಿಲ್ಲ.
ಹಾಂ, ಯಾಕೆ ಬಂದಿಲ್ಲ ಅಂತ.
ಈಗ ನನಗೆ ನಾನು ಸರ್ದು ಮತ್ತು ಇದು ಜವ್ರದ್ದು ಮಂದಿ ಫೋನ್ ಹಚ್ಚಲಕ್ತಾರ, ಸರ್ ನಮ್ಮ ಶಾಲೆಗೆ ಬರ್ರಿ ಅಂತೇಳಿ.
ಹಾಂ ನೋಡಿರಿ.
ಈ ಕರ್ನಾಟಕ ಮಹಾರಾಷ್ಟ್ರದಾಗೆ ಎಲ್ಲೇ ದಕ್ಷಿಣ ಸೋಲಾಪುರ ಟಾಕಳಿದವ್ರು ಫೋನ್ ಹಚ್ಚಾರ.
ಹಾಂ
ಈಗ ಸಲಗರದವ್ರಿ ಆಫೀಸ್ಗೆ ಹೋಗಿ ಪತ್ರ ಕೊಟ್ಟರು ಕಟ್ಟಿಮನಿ ಸರ್ ಬೇಕಂತೇಳಿ.
ಹಾಂ
ಮಾಗಣಿ ಅನ್ನಂದು ಎಲ್ಲ ಕಡೆ ಬೇರೆ ಬೇರೆ ಊರಿನವ್ರು ನಾನು ಮಾಗಣಿ ಮಾಡ್ತಾರೆ ಸರ್ ಬರಲಿ ಅಂತೇಳಿ.
ಹಾಂ ಬರಲಿ ಅಂತ ಸಿಗ್ತದೆ.
ಅಂದ್ರೆ ಸಾಲಿ ಸ್ಟ್ರಿಕ್ಟ್ ಇರ್ತದೆ ಅಂತೇಳಿ. ನೇನು ದಕ್ಷಿಣ ಸೋಲಾಪುರ ಟಾಕಳಿಗೆ ನನಗೆ ಸ ಸ್ನೇಹ ಸಮ್ಮೇಳನ ಉದ್ಘಾಟನೆ ಕರೆಸಿದ್ರು.
ಹಾಂ ಹಾಂ
ಆ ಯಾಳಾಗ ನಾನು ಸ್ಪೀಚ್ ಮಾಡಿರಿ ನಮ್ಮ ವಿದ್ಯಾರ್ಥಿಗಳಿಗೆ ಏನ್ರಿ ಶಿಕ್ಷಕರಿಗೆ ಪಾಲಕರಿಗೆ ಏನ್ರಿ ತಿಳಿಸಿಡ್ರಿ ಅಂತೇಳಿ.
ಹಾಂ ಹಾಂ ನೋಡಿ, ಶಿಕ್ಷಕರು ಅಂದಕ್ಕೆ ನಾನು ಪದೇ ಪದೇ ಹೇಳ್ತೇನೆ ನಾನು ನಿಮ್ಗೆ. ಅವ್ರು ಏನು ಹೇಳ್ತಾರೆ ಸರು, ಈ ಶಾಲೆಯನ್ನೇ ಮನೆ ಅಂತ ತಿಳ್ಕೊರಿ, ಮನೆಯೇ ಶಾಲೆ ಅಂತ ತಿಳ್ಕೊರಿ, ಮಕ್ಕಳೆಲ್ಲ ನಮ್ಮ ಮಕ್ಕಳೇ ಅಂತ ತಿಳ್ಕೊರಿ ಅಂತ ಹೇಳ್ತಾರೆ. ಇದನ್ನು ಇದ್ದಾರೆ ಶಿಕ್ಷಕರಲ್ಲಿ ಇರ್ಬೋದು, ಒಂದು ಟೆನ್ ಪರ್ಸೆಂಟ್ ಇವರಂಥವ್ರು ಇರ್ಬೋದು, ನಾ ಇಲ್ಲ ಅಂತ ಹೇಳೋದಿಲ್ಲ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಇಲ್ಲ ಅಂತ ಅನ್ನೋದಿಲ್ಲ. ಬಟ್ ಒಂದು ನೈಂಟಿ ಪರ್ಸೆಂಟ್ ಶಿಕ್ಷಕರಲ್ಲಿ ಆ ಒಂದು ಪರ್ಸ್ನಲಿ ಒಳಗೆ ಹೆಚ್ಚು ಬ್ಯುಸಿ ಇರ್ತಾರೆ. ಪಬ್ಲಿಕ್ ಮಕ್ಕಳು ಇದರಲ್ಲಿ ಶಾಲೆ ಮುಂದೆ ತರಬೇಕಂತ ಇರುವುದಿಲ್ಲ ಅವರು. ಅದಕ್ಕೆ ದಯಮಾಡಿ ನಮ್ಮ ಕರ್ನಾಟಕದ ಪ್ರೈಮರಿ ಸ್ಕೂಲ್ ಟೀಚರ್ ಆಗಲಿ ಯಾವುದೇ ಆಗಲಿ ಸ್ವಲ್ಪ ದಯಮಾಡಿ ಮಕ್ಕಳು ದೇವರು ಅಂತಾರೆ ಮಕ್ಕಳು. ಹಾಂ, ಯಾವುದೇ ಮಕ್ಕಳು ನೋಡ್ರಿ, ಆ ಮಕ್ಕಳಲ್ಲಿ ಒಂದು ದೈವಿ ಶಕ್ತಿಯನ್ನು ಕಾಣ್ತೇವೆ ನಾವು. ಅವ್ರ ಬಳಿ ಕುಲ ಜಾತಿ ಏನೂ ಇರೋದಿಲ್ಲ ಅವ್ರ ಹತ್ರ, ಮಕ್ಕಳ ಹತ್ರ. ನಾವು ದೊಡ್ಡವರಾದ್ಮೇಲೆ ಕೆಟ್ಟ ಒಂದು ಅವಗುಣಗಳನ್ನು ಬೆಳಿತಾವೆ ನಮ್ಮ ಹತ್ರ. ಮಕ್ಕಳಲ್ಲಿ ಆ ಗುಣ ಇರೋದಿಲ್ಲ, ಎಲ್ಲರೂ ಕೂಡಿರ್ತಾರೆ, ಎಲ್ಲ ಧರ್ಮದವರು ಕೂಡಿರ್ತಾರೆ. ಈಗೊಂದು ನಾ ಇನ್ನೂ ಈಗ ಸರ್ ಇದು ತೋರಿಸಿದ್ರು ನನಗೆ, ಮರಾಠ ಸ್ಕೂಲ್ದಿಂದ ಇಲ್ಲಿ ಕನ್ನಡ ಸ್ಕೂಲಿಗೆ ತಂದು ಹಾಕ್ಯಾರ ಅವರು. Because of ಇಲ್ಲಿ ಅಡ್ಮಿನಿಸ್ಟ್ರೇಷನ್, ಇಲ್ಲಿ ಒಂದು ಸುರಕ್ಷತೆ. ಮಕ್ಕಳು ಹೆಣ್ಣು ಮಕ್ಕಳ ಶಾಲೆ ಇದೆ, ಎಷ್ಟು ಕೇರ್ ತೋತಾರೆ ಸರು ಅಂದ್ರೆ ಇಲ್ಲಿ ಎಲ್ಲರೂ ಕೇಳಿದೆವು, ಎಲ್ಲರಿಗೂ ಹೇಳಿದೆವು, ಎಲ್ಲರೂ ಕಟ್ಟಿಮನಿ ಸರ್.
ನಮ್ಮ ಕಟ್ಟಿಮನಿ ಸರ್ ಎಲ್ಲ ನಮ್ಮ ಕಟ್ಟಿಮನಿ ಸರಿ ಅಂದಾಗಿದ್ದ ಸರ್. ಹಾಂ, ಅವ್ರು ಸರ್ ಇನ್ನೊಬ್ರು ಸರ್ ಯಾರು ಸರ್ ಇನ್ನಾಗ ನಾ ತೊಗೊಂಡೆ.
ಶಿವಣಗಿ ಶಿವಣಗಿ
ಹಾಂ, ಶಿವಣಗಿ ಸರ್ಗೆ ನಾ ಮಾತಾಡಿಸಿದೆ. ಅವ್ರು ಎಂದೂ ಹೊರಗೆ ಹೋಗಿಲ್ಲ, ಕರ್ನಾಟಕ ಬಿಟ್ಟು ಇಲ್ಲೇ ಸುತ್ತಮುತ್ತ ತಿರುಗಾಡ್ಯಾರ. ದೆಹಲಿ ಇಲ್ಲಿ ಅವರು ಕಟ್ಟಿ ಕಟ್ಟಿಮನಿ ಸರ್ ಎಲ್ಲಿ ಹೋಗ್ತಾರೆ ಅಲ್ಲಿ ಹೋಗ್ತೀನಿ, ನಾನು ಭಯ ಇಲ್ಲ ಅಂತಾರೆ. ವಿಶ್ವಾಸ ನೋಡ್ರಿ ನೀವು. ಹಾಂ, ದೊಡ್ಡವರೇ ಇರಲಿ ಸಣ್ಣವರೇ ಇರಲಿ, ದಯಮಾಡಿ ಈ ವಿಶ್ವಾಸ ಬೆಳೆಸ್ಕೋರಿ. ಹಾಂ, ಇಂಥ ಸಾಧಕರನ್ನು ನಾನು ನೋಡಿಲ್ಲ, ಅದಕ್ಕಾಗಿಯೇ ಬಂದಿದ್ದೀನಿ. ಇಂತೂ ಇಂಥ ಸಾಧಕರಿದ್ದರೆ ನಮಗೆ ಹೇಳ್ರಿ ನೀವು, ಎಲ್ಲೇ ಕರ್ನಾಟಕದೊಳಗೆ ಇಂಥ ಸಾಧಕರಿದ್ರೆ ಹೇಳ್ರಿ. ನಾನು ಅಲ್ಲಿಗೆ ಬಂದು ಯಾರಿಂದೂ ನಾನು ಒಂದು ಪೈಸಾ ತೊಗೊಳ್ಳೋಲ್ಲ. ಇಲ್ಲ ನಾನು ಶೂಟಿಂಗ್ ಮಾಡೀನಿ, ನಾ ಯೂಟ್ಯೂಬ್ ಇದು ಮಾಡೀನಿ, ನನಗೆ ಹಣ ಕೊಡ್ರಿ ಅಂತ ಯಾರು. ಹಾಂ, ನೀವು ಊಟನೂ ಕೊಡಬೇಡ್ರಿ, ತಿಂಡಿನೂ ಕೊಡ್ರಿ, ಎಲ್ಲ ನಮ್ಮಿಂದೇ ಬರ್ತೇವೆ. ಬಟ್ ನೀವು ಸಮಾಜಕ್ಕೆ ಏನು ಮಾಡಿದ್ದೀರಿ ಅನ್ನೋ ತೋರಿಸೋದು ನನ್ನ ದೊಡ್ಡ ಕರ್ತವ್ಯ ನಂದು. ಹಾಂ, ಅದು ನೀವು ನನಗೆ ಕೋಟಿ ರೂಪಾಯಿ ಕೊಟ್ಟಂಗೆ. ಈಗ ಇವ್ರು ಸರ್ ಏನದಲ್ಲ, ಈ ವ್ಯಕ್ತಿತ್ವ ಅದಲ್ಲ, ಇಂಥವ್ರು ಕೂಡ ನಾ ಭೇಟಿಯಾಗಿದ್ದೇ ನನಗೆ ಒಂದು ಕೋಟಿ ರೂಪಾಯಿ ಪಡೆದಂಗೆ ನಾನು. ಹಾಂ, ಇನ್ನೇನು ಬೇಕು ನನಗೆ ಹೇಳಿ? ಅದಕ್ಕೆ ದಯಮಾಡಿ ಇಂಥ ಸಾಧಕರು ಎಲ್ಲರಿದ್ರೆ ಹೇಳ್ರಿ, ನಾ ಬಂದ್ ಮಾಡ್ತೇನೆ ನಿಮ್ಮ ಹತ್ರ. ಹಾಂ, ಇದನ್ನು ಮಾಡಿದ್ದು ತಮಗೆ ಸರಿ ಅನ್ಸಿದ್ರೆ, ಹಾಂ, ಈ ಥರ ನೀವು ನನಗೆ ಸ್ಕೋಪ್ ಇದನ್ನು ಇನ್ನೂ ಮಾಡ್ತೀನಿ ನಾನು ಎಷ್ಟೋ ತಿರುಗಾಡಿ ಸ್ಕೋಪ್ ಅನ್ಸರಿ, ಇದನ್ನು ಎಲ್ಲ ಕಡೆ ಶೇರ್ ಮಾಡಿರಿ ಪ್ಲೀಸ್. ನೋಡಲಿ ಎಲ್ಲ ಶಿಕ್ಷಕರನ್ನು ನೋಡಲಿ, ಕರ್ನಾಟಕ ಇರಲಿ ಮಹಾರಾಷ್ಟ್ರ ಇರಲಿ ನೋಡಲಿ. ಹಾಂ, ಅದಕ್ಕೆ ದ ದಯ ಹಾಂ ಹಾಂ
ಈಗ ಇನ್ನೊಂದು ವಿಷಯ ಮಾತಾಡೋದು ನನಗೆ ಕರ್ನಾಟಕ ಸರ್ಕಾರಕ್ಕೆ ಒಂದು ವಿನಂತಿ ಅದ ನನಗೆ.
ಹಾಂ
ಕನ್ನಡ ಶಾಲೆಗಳಿಗೆ ನಿಮ್ಮ ಕಡೆದು ನಮ್ಗೆ ಮದತ್ ಬೇಕು, ಸಹಾಯ ಬೇಕು.
ಹಾಂ ಬೇಕು ಬೇಕು.
ಈಗ ಪ್ರವಾಸಕ್ಕೆ ಹೋಗ್ತೀವಿ ನಾವು, ನಿಮ್ಮಲ್ಲಿ ಎಷ್ಟೇ ಪ್ರವಾಸ ಅದಾವ ಎಷ್ಟೇ ಕೊಡ್ತೀರಿ ನೀವು?
ಹಾಂ ರೀ ಹಾಂ ರೀ ಹಾಂ ರೀ
ಕರ್ನಾಟಕ ಸರ್ಕಾರ ಮಾಸ್ತರ್ ಮಂದಿ ಪಾರ್ಗಳು ಎಷ್ಟೇ ಕೊಡ್ತೀರಿ?
ಹಾಂ ರೀ
ನಮಗೇನೂ ಇಲ್ಲಿಲ್ಲ.
ಹಾಂ ರೀ
ನೀವು ಜರಿ ಅಂಥದ್ದು ಮದತ್ ನಮಗೆ ಮಾಡ್ಲಾಕ್ತೀರಿ.
ಹಾಂ
ನಾ ಮಕ್ಕಳಿಗೆ ಫಾರಿನ್ ತಂದು ಹೋತ ಈ ಸಲ ನಂದು ಫಾರಿನ್ ಅದ ಟೂರ್ ನೆಕ್ಸ್ಟ್ ಟೈಮ್.
ಫಾರಿನ್ ತೊಗೊಂಡೋದು ನೋಡಿ ನೋಡಿ ಕರ್ನಾಟಕ ಸರ್ಕಾರಕ್ಕೆ ಹಾಂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದನ್ನು ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಅವರು. ಮಹಾರಾಷ್ಟ್ರದಲ್ಲಿರುವ ಕನ್ನಡ ಶಾಲೆಗಳಿಗೆ ಪ್ರವಾಸಕ್ಕಾಗಿ ಏನಾದರೂ ಕೊಡ್ತಾ ಇದ್ದೀರಾ ನೀವು? ಕನ್ನಡದ ಮಕ್ಕಳೇ, ಇವು ಕನ್ನಡದ ಮಕ್ಕಳೇ, ಅವು ಕನ್ನಡದ ಮಕ್ಕಳೇ, ಈ ತಾರತಮ್ಯ ಯಾಕೆ ಮಾಡ್ತೀರಿ? ನ್ಯೂಸ್ ಚಾನಲ್ದವ್ರು ಹೇಳ್ತಾರೆ ಮಹಾರಾಷ್ಟ್ರದಲ್ಲೂ ಕನ್ನಡ ಶಾಲೆಗಳನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ, ಅಲ್ಲಿ ನೋಡೋದಿಲ್ಲ ಬಿಡು, ನೀವೇನು ನೋಡ್ತಾ ಇದ್ದೀರಿ? ಹಾಂ, ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ಕೊಳ್ತೀನಿ, ನೀವೇನು ಮಾಡ್ತಾಯಿದ್ದೀರಿ ಇಲ್ಲಿ ಮಹಾರಾಷ್ಟ್ರ ಗಡಿ ಕರ್ನಾಟಕದ ಇದ್ದ ಶಾಲೆಗಳಿಗೆ ಏನು ಕೊಡ್ತಾಯಿದ್ದೀರಿ ನೀವು? ಅವ್ರು ಸ್ವಂತ ಕೈಯಿಂದ ಹಾಕ್ಕೊಂಡು ಎಲ್ಲೆಲ್ಲೋ ಪ್ರವಾಸ ಮಾಡ್ತಾರೆ, ನೀವು ಸ್ವಲ್ಪ ಹೆಲ್ಪ್ ಮಾಡಿದ್ರಿ ಅಂದ್ರೆ ಅವ್ರು ಫಾರಿನ್ ಕರ್ಕೊಂಡು ಹೋಗ್ತೀನಿ ಅಂತಾರೆ. ನೋಡಿ ಸ್ವಲ್ಪ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಲಿ ಶಿಕ್ಷಣ ಮಂತ್ರಿಗಳಾಗಲಿ ನೋಡಿ, ಹಾಂ, ಇಲ್ಲಿರೋದು ಕನ್ನಡದ ಮಕ್ಕಳೇ, ನಮ್ಮ ಮಕ್ಕಳೇ. ಹಾಂ, ಮಹಾರಾಷ್ಟ್ರ ಗೌರ್ಮೆಂಟ್ದವ್ರು ಕೊಡ್ತಾರೆ, ನಾನು ಅವರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ, ನಾ ಇಲ್ಲ ಅಂತ ಹೇಳೋದಿಲ್ಲ.
ಹಾಂ, ಎಷ್ಟೋ ಜನರು ಚಾನಲ್ದವರು ನಾನು ನೋಡಿದ್ದೀನಿ, ಮಹಾರಾಷ್ಟ್ರ ಗೌರ್ಮೆಂಟ್ದವರು ಕನ್ನಡ ಶಾಲೆಯನ್ನು ತಿರಸ್ಕಾರ ಮಾಡ್ತಾರೆ, ಅದನ್ನು ಮಾಡ್ತಾರೆ. ನೋಡಿ ಇಲ್ಲಿ, ಹಾಂ, ಇಂಥವ್ರು ಇದ್ದರೆ ಸ್ವರ್ಗನೂ ಮಾಡ್ತಾರೆ, ಅವ್ರು ಹೆಲ್ಪ್ ಮಾಡ್ತಾರೆ. ನೀವೇನು ಮಾಡ್ತೀರಿ ಕರ್ನಾಟಕ ಸರ್ಕಾರದವರು? ಹಾಂ ಹಾಂ ಹಾಂ
ಒಂದು ಜೋಡ ಯೂನಿಫಾರ್ಮ್ ಕೊಡ್ರಿ ಕರ್ನಾಟಕದವ್ರು ಮಕ್ಕಳಿಗೆ ಯೂನಿಫಾರ್ಮ್ ಕೊಡ್ರಿ, ಎರಡು ಡ್ರೆಸ್ಸ ಮಹಾರಾಷ್ಟ್ರ ಕೊಡ್ತಾರೆ, ನೀವು ಕೊಡ್ರಿ.
ಹಾಂ, ನೀವು ಕೊಡ್ರಿ.
ಆದ್ರೆ ನನಗೇನು ಅನ್ನಿಸ್ತದ, ಮರಾಠಿ ಶಾಲೆಯಾಗ ಏನು ವಿದ್ಯಾರ್ಥಿ ಓದ್ತಾವ ಅವರಿಗೆ ಕರ್ನ ಮಹಾರಾಷ್ಟ್ರದ ಎರಡು ಜೋಡ್ ಬರ್ತದ, ನಮ್ಮ ಮಕ್ಕಳಿಗೆ ನಾಲ್ಕು ಜೋಡ್ ಆತವ.
ಹಾಂ ಹಾಂ ಹಾಂ,
ನೀವು ಆ ಡ್ರೆಸ್ ಕೊಡ್ರಿ, ನೀವು ಕೆಲವೊಂದು ಹಣ ನಮಗೆ ಕೊಡ್ರಿ.
ಹ್ಞೂ
ಯಾಕಂದ್ರೆ ನಮ್ಮ ಶಾಲೆ ಕ ರಂಗ ರಂಗೋಟಿ ಚಿತ್ರ ಅವು ತೆಗೆವಿರ್ತಾವ.
ಹ್ಞೂ ಹ್ಞೂ
ಯಾವುದೇ ನಮಗೆ ಇಲ್ಲಿ ಹಣ ಹತ್ತದ. ಇಲ್ಲಿ ಮಹಾರಾಷ್ಟ್ರ ಸರ್ಕಾರ ದೊಡ್ಡ ಶಾಲೆಗೆ ಒಂದು ಮೂವತ್ತೈದು ಮೂವತ್ತು ನಾಲ್ಕು ಸಾವಿರ ರೂಪಾಯಿ ಕೊಡ್ತಾರೆ ಒಂದು ವರ್ಷಿಗೆ.
ಹಾಂ ಹಾಂ,
ಅವು ಎದಕ್ಕೆ ಸಾಲಂಗಿಲ್ಲ.
ಸಾಲಂಗಿಲ್ಲ ರೀ,
ಒಂದು ನಿಧಾನ ಒಂದು ವರ್ಷಕ್ಕೆ ಒಂದು ಎರಡು ಅಡಿಚು ಲಕ್ಷ ಐತಂದ್ರೆ ಸಾಲಿ ಸರಿಯಾಗಿ ನಡ್ಕೊಂಡು ಹೋಗ್ತದೆ.
ನಡ್ಕೊಂಡು ಹೋಗ್ತಾವ್ರಿ.
ನಾನು ಸ್ಟೇಷ್ನರಿ ಹದಿಮೂರು ಸಾವಿರ ರೂಪಾಯಿದು ಹೋಗ್ತದೆ ಒಂದು ವರ್ಷ ಸ್ಟೇಷ್ನರಿ.
ಹದಿಮೂರು ಸಾವಿರ.
ಲೈಟ್ ಬಿಲ್ ಏನು ಮಾಡಲಿ, ಮತ್ತು ಹುಡುಗದ ಏನು ತರೋದು, ಕಡು ಏನು ತರೋದು, ಇದು ಬಕ್ಕುಳದ ಖರ್ಚ.
ಹಾಂ ಹಾಂ,
ಅದಕ್ಕೆ ನನಗೇನಂದ್ರೆ ಇಂತಿಷ್ಟು ಹಣ ನೀವು ಕನ್ನಡ ಶಾಲೆಗೆ ಕೊಡಬೇಕು.
ಕನ್ನಡ ಶಾಲೆಗೆ ಕೊಡ್ಬೇಕು.
ಪ್ರತಿಯೊಂದು ಕನ್ನಡ ಶಾಲೆ, ನಂದೇ ಶಾಲೆಗೆ ಎತ್ತಿಲ್ಲ, ಪ್ರತಿಯೊಂದು ಕನ್ನಡ ಶಾಲೆ ಕೊಡ್ರಿ.
ಹಾಂ ಹಾಂ ಹಾಂ
ಇನ್ನೂ ಒಂದು, ಇವು ಪ್ರವಾಸ ಕನ್ನಡ ಶಾಲೆಗೆ ಯಾವಾಗ ಪ್ರವಾಸಕ್ಕೆ ಹೋಗ್ತಾರೆ ಅದು ಫೆಸಿಲಿಟಿ ಇಡ್ರಿ.
ಹಾಂ ಹಾಂ
ಒಂದು ಹುಡುಗಗ ನಮ್ಮ ಕಡೆದು ಇಟ್ಟು, ಕರ್ನಾಟಕ ಬಂದ್ರೆ ಇಟ್ಟು, ಮಹಾರಾಷ್ಟ್ರಕ್ಕೆ ಹೋದ್ರೆ ಇಟ್ಟು, ವಿಮಾನ ಪ್ರವಾಸ ಮಾಡಿದ್ರೆ ಇಟ್ಟು, ಜರ ಕೊಡ್ರಿ.
ಹಾಂ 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 ಹಾಂ
ಕೊಟ್ಟು ಬಳಕ ಇವು ಶಾಲೆ ಹ್ಯಾಂಗೆ ಆತಾವ ನೋಡ್ರಿ.
ನೋಡಿ,
ಈ ಶಾಲೆ ಕರ್ನಾ ಗಡಿನಾಡದಲ್ಲಿ ಶಾಲೆ ಉಳಿಬೇಕಾದ್ರೆ ನೀವು ಕನ್ನಡ ಉಳಿಸ್ಬೇಕಾದ್ರೆ ನೀವು ಮದತ್ ಮಾಡಿ.
ಮದತ್ ಮಾಡಿರಿ. ನೋಡಿ, ಯಾವುದೇ ಸಂಬಂಧಿತ ಮಂತ್ರಿಗಳು ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಹೇಳ್ತಾ ಇದ್ದಿದ್ದೆವು, ನೋಡಿರಿ, ಹಾಂ, ಇಲ್ಲಿ ಕನ್ನಡ ಶಾಲೆಗಳಿಗೆ ನೀವು ಏನು ಕೊಡ್ತೀರಿ, ನಿಮ್ಮ ಕೊಡುಗೆ ಏನು ಅನ್ನೋದು ಗಡಿನಾಡು, not only ಇಲ್ಲಿ ಹೇಳ್ತಾ ಇದ್ದೀನಿ ನಾನು, ಗಡಿಗಳಲ್ಲಿ, ಮಹಾರಾಷ್ಟ್ರ ಗಡಿಗಳಲ್ಲಾಗಲಿ, ಕೇರಳ ಗಡಿಗಳಲ್ಲಾಗಲಿ, ಯಾವುದೇ ಗಡಿಗಳಲ್ಲಿ ಕನ್ನಡ ಶಾಲೆಗೆ ನಿಮ್ಮ ಕೊಡುಗೆ ಏನಿದೆ ಅನ್ನೋದು ನೀವು ತಿಳಿಸ್ರಿ. ಹಾಂ, ನೀವು ಅದನ್ನು ಬಿತ್ತರಿಸ್ರಿ, ನಾವು ಕೊಡುಗೆ ಹಿಂಗೆ ಕೊಟ್ಟಿದ್ದೆವು ಗಡಿನಾಡ ಎಲ್ಲ ಕನ್ನಡ ಶಾಲೆಗಳಿಗೆ ಅಂತ. ಇಲ್ಲ, ನಾನಂತರೂ ಓದಿಲ್ಲ, ನೀವು ನಮಗೆ ತಿಳಿಸ್ಬೇಕು. ಹಾಂ, ದಯಮಾಡಿ ಇದನ್ನು ನೀವು ಪುಣ್ಯ ಕಟ್ಕೋರಿ ಅಂತ ತಿಳ್ಕೊಂಡು ನಾನು ರಿಕ್ವೆಸ್ಟ್ ಮಾಡ್ತೀನಿ, ದಯಮಾಡಿ. ಹಾಂ, ಕೊನೆಯದಾಗಿ ಹೇಳಲು ಬಯಸ್ತೀನಿ ನಾನು, ಹಾಂ, ನೀವು ಇದನ್ನು ಪಾಲಿಸಲೇಬೇಕು. ಪಾಲಿಸಿದ್ರೆ ನೀವು ಆ ಕುರ್ಚಿ ಮೇಲೆ ಕೂಡ್ಲಿಕ್ಕೆ ಇದು ಶಕ್ಯ ಅಲ್ಲ, ನೀವು ನೀವು ಅರ್ಹರಲ್ಲ ನೀವು.
ಅರ್ರಲ್ಲ
ಯಾಕಂದ್ರೆ ಇವು ಕನ್ನಡದ ಮಕ್ಕಳೇ, ಅವು ಕನ್ನಡದ ಮಕ್ಕಳೇ, ನೀವು ಯಾಕೆ ತಾರತಮ್ಯ ಮಾಡ್ತೀರಿ ನೀವು? ಹಾಂ, ನಮ್ಮ ಭಾರತ ಭಾರತ ದೇಶದೊಳಗೆ ಬದುಕಿದೆವು. ಹಾಂ, ನಮ್ಮಲ್ಲಿ ಯಾವ ಶಾಲೆಗಳಲ್ಲಿ ಮಕ್ಕಳೇ ಇರಲಿ, ನೀವು ಇದನ್ನು ಪಾಲಿಸ್ಬೇಕು, ನೀವು ನಿಮ್ಮ ಕೊಡುಗೆ ಇರಬೇಕು. ಹಾಂ, ಇಲ್ಲಿಂದ ನಡೀದಿಲ್ಲ, ಇಲ್ಲಿ ಮಕ್ಕಳು ನಮ್ಮ ಮಕ್ಕಳೇ.
ಸರ್, ಇನ್ನೂ ಒಂದು ಹೇಳ್ತೀನಿ, ನಲವತ್ತು ಸಾವಿರ ರೂಪಾಯಿ, ನಲವತ್ತು ಲಕ್ಷ ರೂಪಾಯಿ ಹೈಸ್ಕೂಲ್ಗೆ ಒಂದು ಭವನ ಕಟ್ಲಿಕ್ಕೆ ರೊಕ್ಕ ಕೊಡ್ತಾರೆ ಖಾಸಗಿ ಹೈಸ್ಕೂಲ್ಗೆ.
ಹ್ಞೂ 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 ಹ್ಞೂ
ಕೆಲವೊಂದು ಸಂಸ್ಥಾನೇ ಇಲ್ಲ, ಅದ್ರ ಹೆಸರು ಇಲ್ಲ, ಅದ್ರ ಜಾಗನೂ ಇಲ್ಲ, ಅಂಥದಕ್ಕೆ ನಾಲ್ಕು ನಾಲ್ಕು ಐವತ್ತು ಲಕ್ಷ ರೂಪಾಯಿ ಕೊಟ್ಟರು.
ಹ್ಞೂ ಕೊಟ್ಟಾರ.
ಅವು ಎಲ್ಲವ? ಅವು ಶಾಲಿನೇ ಇಲ್ಲ,
ಅವು ಸಾಲಿನೇ ಇಲ್ಲ. ಹಾಂ,
ಶಾಲಿನೇ ಇಲ್ಲ ಅವು. ಅವ್ರ ಹೆಸರ ಮೇಲೆ ಸಾಲಿ ತಗೋ ಅಮೌಂಟ್ ಹಾಕಿ ಅಕೌಂಟ್ ಹಾಕಿ ತಕೊಂಬಿಟ್ರ.
ತಗೊಂಡ್ಬಿಟ್ಟಾರ ನೋಡ್ರಿ.
ಇಂಥವ್ರಿಗೆ ಬೋಗಸ್ ಕೊಡ್ತೀರಿ.
ಹಾಂ
ಈ ಜೀವಂತ ಇಲ್ಲಿ ಶಾಲೆ ಅವ, ಇವು ಕೊಡ್ರಿ, ಉಳಿಸ್ರಿ. ಜೀವಂತ ಜೀವಂತವ ಏನ ಇವು ಆಚಾರ ಬೀಳಕ್ತಾವ.
ಹಾಂ ನೋಡಿ ನೋಡಿ
ಇವು ಸಂಸ್ಥೆಗಳಿಗೆ ನಲವತ್ತೈವತ್ತು ಸಾವಿರ ರೂಪಾಯಿ ಯಾಕೆ ಕೊಡ್ತೀರಿ? ಈಗ ಗ ಒಂದು ಕನ್ನಡ ಭವನ ಕಟ್ಲಿಕ್ಕೆ ಐವತ್ತು ಲಕ್ಷ ರೂಪಾಯಿ ಕೊಟ್ಟೊಂದು ಜಾಗ ತೊಂದಾರ.
ನೋಡಿ. ಹಾಂ ಹ್ಞೂ ಹಾಂ ಯಾರಿರೋರು?
ಒಂದು ಯಾರು ಅದ್ರೊಳಗೆ ಇರೋರು ಯಾರು? ಅಲ್ಲಿ ಯಾರು ಇರ್ತಾರೆ? ನಮ್ಮ ಮಕ್ಕಳು ಹೋಗಿರ್ತಾವ.
ಹಾಂ, ಇಂಥದಕ್ಕೆ ಇಂಥದಕ್ಕೆ ಹೆಲ್ಪ್ ಮಾಡ್ಬೇಕ್ರಿ ಅವರು.
ಎದಕ್ಕೆ ಎದ್ರ ಸಲುವಾಗಿ ಕಟ್ತೀರಿ? ಒಂದು ಸುಂದರವಾದ ಬಿಲ್ಡಿಂಗ್ ತಯಾರು ಮಾಡ್ರಿ ಮಕ್ಕಳಿಗೆ.
ಹಾಂ, ಸರಿ ಸರಿ.
ಆ ಬಿಟ್ಟು ಅದು ಇದು ಮಾಡ್ಕೋತು ಬರೀ ವಾಯ್ಪಟ್ ರೊಕ್ಕ ಹಾಕೋದು ಫಕ್ತ ರಾಜಕಾರಣಿಗಳ್ದು ಒಂದು ಸಂಸ್ಥಾವ, ಆ ಸಂಸ್ಥೆಗೆ ರೊಕ್ಕ ಕೊಡ್ತಾರೆ.
ಹಾಂ, ಸಂಸ್ಥೆ ರೊಕ್ಕ ಕೊಡ್ತಾರೆ,
ಇಂಥವು ಇಂಥವು ಸ ನಮ್ಮ ಗ ಸರ್ಕಾರಿ ಶಾಲೆಗೆ ಕೊಡಂಗಿಲ್ಲ.
ಕೊಡಂಗಿಲ್ಲ ಕೊಡಂಗಿಲ್ಲ. ನೋಡ್ರಿ ವೀಕ್ಷಕರೇ, ರೈತ ಬಾಂಧ ಸಾರಿ ರೈತ ಬಾಂಧವ್ರು ಎಲ್ಲ ರೈತರ ಮಕ್ಕಳು ಅದಾರ ಇಲ್ಲಿ. ರೈತ ಬಾಂಧವ್ರಿಗೆ ಇಟ್ಕೊಳ್ತೀನಿ, ನಿಮ್ಮ ಎಲ್ಲ ಶಿಕ್ಷಕರಿಗೆ ಇದು ಮಾಡ್ತೀನಿ, ನಿಮ್ಮ ಎಲ್ಲ ವೀಕ್ಷಕರಿಗೆ ಇದನ್ನು ಆದಷ್ಟು ಶೇರ್ ಮಾಡಿರಿ. ಇದನ್ನು ಮುಟ್ಟಬೇಕು, ಯಾರು ರಾಜಕಾರಣಿಗಳದಾರ ಅವರು ಕಿವಿಗೆ ಮುಟ್ಟಬೇಕಿದು. ಹಾಂ, ಇಲ್ಲಿ ನಮ್ಮ ಮಕ್ಕಳೇ ಇಲ್ಲಿರೋವು. ಹಾಂ, ಅವಕ್ಕೆ ಯಾರು ನೋಡೋರಿಲ್ಲ. ಹಾಂ, ನೋಡಿರಿ, ಇಂಥವ್ರು ದಾನಿಗಳು ಅದಾರ ತಿಳ್ಕೊಂಡು ಏನೋ ನೋಡ್ತಾರೆ, ಪ್ರವಾಸ ಕರ್ಕೊಂಡು ಹೋಗ್ತಾರೆ, ಅದು ದೊಡ್ಡ ಗುಣ. ನಮ್ಮಲ್ಲಿ ಯಾರು ಶಿಕ್ಷಕರು ತಿಳಿಸ್ರಿ ನನ್ನ ಕಾಮೆಂಟ್ಗಳು. ನಮ್ಮಲ್ಲಿ ಯಾರು ಶಿಕ್ಷಕರು ಪ್ಲೇನ್ ಒಳಗೆ ಐದರಿಂದ ಏಳನೇ ಮಕ್ಕಳನ್ನು ಕರ್ಕೊಂಡು ಹೋಗ್ಯಾರ, ಪ್ರವಾಸ ಮಾಡಿಸ್ಯಾರಂತ, ತಮ್ಮ ಕೈಯಿಂದ ಹಣ ಹಾಕಿ ಮಾಡ್ಯಾರಂತ ನನಗೆ ಕಾಮೆಂಟ್ನಲ್ಲಿ ತಿಳಿಸಿ. ನಾ ಅವ್ರ ಹತ್ರ ಹೋಗಿ ಶೂಟಿಂಗ್ ಮಾಡ್ತೇನೆ ನಾನು. ಇಲ್ಲ, ನನ್ನ ಕಿವಿಗೆ ಬಿದ್ದಿಲ್ಲ ಅದು. ಹಾಂ, ಅದೊಂದು ಎಷ್ಟೋ ತನ ನಾ ರಾಜಕಾರಣಿಗಳಾಯಿತು, ಎಲ್ಲ ಆಯಿತು, ಕೊಡ್ತು. ಇದನ್ನು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಆದಷ್ಟು. ಹಾಂ, ನಾ ಇನ್ನೊಮ್ಮೆ ಪದೇ ಪದೇ ನಾನು ನಿಮ್ಗೆ ಹೇಳ್ತೀನಿ, ಇನ್ನೊಮ್ಮೆ ಮಹಾರಾಷ್ಟ್ರ ಗೌರ್ಮೆಂಟಿಗೆ ನಾ thanks ಹೇಳ್ತಾ ಇದ್ದೀನಿ. ಹಾಂ, ಮಹಾರಾಷ್ಟ್ರ गव्हर्मेंट शासनाला मी thanks सांगतो. हां, कोटी कोटी नमन करतो मी. हां हां, जरा हे शाळेला मदत करा, आत्तापर्यंत केलेलं आहे तुम्ही मदत करा.
असल्या शाळेला मदत करा.
आम आम्ही सगळं सगळं भारतीय आहे, कानडी मराठी दुसरी स्थानवर आहे, आम्ही सगळं भारतीय आहे. तुमचे आत्तापर्यंत केलेला तुम्हाला हॅट्सअप सांगतो मी. हां, तुम्हाला नमन नमन करतो मी. तरीसुद्धा बघा इथं, हां, शाळेकडे बघा, आता तर मस्त केलेलं आहे इथं वातावरण. महाराष्ट्रामध्ये कानडी शाळेमध्ये काही भेदभाव नाही. हां, सगळ्यांना नमस्कार करतो मी शासक लोकाला. हां, जय हिंद, जय कर्नाटका, जय महाराष्ट्र.
ಆಯ್ತು, ಬುಕ್ಕೆ ಮ್ಯಾಗಿಂದು ಅದು ಬುಕ್ಕೆ ತೋ ಮ್ಯಾಗಿಂದು ತಗೊಂಬರ್ರಿ. ಹಾಂ, ನಮ್ಮ ಹುಡುಗಿಯರು ತಯಾರು ಮಾಡೋದು ಇವೆಲ್ಲ ವಸ್ತು. ಹೇಳಿ ಕೈ ಸರ್.